ಸ್ಥಳೀಯ ಪ್ರತಿನಿಧಿಗಳು ಹೇಳಿದ್ರು ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ ಏನ್ ಸರ್ ಇದು?
ನೋಡಿ, ಇವ್ರಿಗೆ ಟೋಲ್ ಕಲೆಕ್ಷನ್ ಅಂದ್ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ನಮಗೆ ರಸ್ತೆ ಸಂಪೂರ್ಣವಾಗಿ ಆಗಬೇಕು ಅಂತಕ್ಕಂಥದ್ದು ನಾವು ಒತ್ತಾಯವನ್ನು ಮಾಡ್ತಾನೇ ಇದ್ದೀವಿ. ಅವರು ಟೆಂಡರ್ ಕರೆದಿದ್ದೀವಿ. ಸುಮಾರು ನಮ್ಮ ರಾಮನಗರ ಜಿಲ್ಲೆನಲ್ಲೇ ಒಂದು 8 ಕಡೆ ಸ್ಕೈವಾಕ್ಗಳಿಗೆ ಪ್ರಪೋಸಲನ್ನು ಕೊಟ್ಟಿದ್ವಿ. ಬಸ್ ಶೆಲ್ಟರ್ಸ್ ಮಾಡಿದರು, ಬಸ್ ಶೆಲ್ಟರ್ಸ್ ಎಲ್ಲ ಕಿತ್ತಾಕ್ಬಿಟ್ರು. ತಂಗುದಾಣಗಳ ಅವಶ್ಯಕತೆ ಇದೆ, ಅದನ್ನು ಮಾಡಿ ಅಂತ ಹೇಳಿದ್ದೀವಿ. ಕೆಲವು ಕಡೆ ಸರ್ವಿಸ್ ರೋಡ್ಸು ಕಂಪ್ಲೀಟ್ ಆಗಿಲ್ಲ, ಸರ್ವಿಸ್ ರೋಡ್ಸು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದೇವೆ. ಕೆಲವು ಕಡೆ ಎಕ್ಸಿಟ್ ಟು ಎಂಟ್ರಿ ಸಂಪೂರ್ಣವಾಗಿ ನಿಂತೋಗಿದೆ, ಏನು ಇಲ್ಲವೇ ಇಲ್ಲ, ಮಾಡಲೇ ಇಲ್ಲ ಅವರು. ಸೊ ಅದನ್ನೆಲ್ಲವನ್ನು ಕೂಡ ಒತ್ತಾಯ ಮಾಡಿದ್ವಿ. ಅದನ್ನು ಸಂಪೂರ್ಣವಾಗಿ ಒಟ್ಟು ಈ ರಸ್ತೆಗೆ ಹೆಚ್ಚುವರಿಯಾಗಿ ಹಣ ಮಂಜೂರಾಗಿದೆ ಅಂತ ಹೇಳಿದೆ. ಅದೇ ಪತ್ರಿಕೆಗಳಲ್ಲೂ ಕೂಡ ನಾನು ಗಮನಿಸಿದ್ದೇನೆ, ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ಇನ್ನೂ ಕೂಡ ಅದಕ್ಕೆ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ ಟೆಂಡರು ಮತ್ತೊಂದು ಇನ್ನೂ ಆಗಿಲ್ಲ. ಸೊ ಇದು ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಆಗೋದ್ರ ಜೊತೆಗೆ ಅವರ
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಬದುಕು ಕಷ್ಟ ಆಗ್ತಾ ಇದೆ, ಜೊತೆಗೆ ಜೀವಹಾನಿ ಆಗ್ತಾ ಇದೆ. ಇದು ಸರಿಯಲ್ಲ. ಕೇಂದ್ರ ಸರ್ಕಾರ ತಕ್ಷಣ ಎಚ್ಚೆತ್ಕೊಂಡು ಇದನ್ನ ಕೂಡಲೇ ಪರಿಹಾರ ಮಾಡಬೇಕು. ಸಾರ್ವಜನಿಕರಿಗೆ ಇರ್ತಕ್ಕಂಥ ರಸ್ತೆ ಇದು, ಸರ್ಕಾರಕ್ಕೋಸ್ಕರ ಅಲ್ಲ ಇರ್ತಕ್ಕಂಥ ರಸ್ತೆ, ಇದು ಸಾರ್ವಜನಿಕರಿಗೆ ಇರುವಂಥ ರಸ್ತೆ. ಸಾರ್ವಜನಿಕರಿಗೆ ಉಪಯೋಗ ಸರಿಯಾದ ರೀತಿಯಲ್ಲಿ ಮಾಡಬೇಕಾದಂಥದ್ದು ಸರ್ಕಾರದ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ.
ಸರ್, ಹೈವೇ ಕ್ರೆಡಿಟ್ನ ಬಿಜೆಪಿ ಸಂಸದರು ಹೈವೇ ಆದ ಸಂದರ್ಭದಲ್ಲಿ ಕ್ರೆಡಿಟ್ ತಗೊಳಕ್ ಮುಂದಾಗಿದ್ರು, ಹೈವೇ ನಮ್ಮ ಫಲಶ್ರುತಿ ನಾವು ಮಾಡ್ತಿದೀವಿ ಅಂತ. ಇಂಥ ಸಮಸ್ಯೆಗಳು ಬಂದಾಗ ಯಾಕೆ ಸರ್ ಅವ್ರು ಗಮನ ಹರಿಸಲ್ಲ?
ಕ್ರೆಡಿಟ್ ಮಾತ್ರ ತಗೋತೀರಿ, ಕ್ರೆಡಿಟ್ ಯಾಕ್ರಿ? ದುಡ್ಡು ತೆರಿಗೆ ದುಡ್ಡು ನಮ್ದಲ್ವೇನ್ರಿ? ನಮ್ ತೆರಿಗೆ ದುಡ್ಡಲ್ವೇನಪ್ಪ? 4 ಲಕ್ಷ ಕೋಟಿ ಕೊಡ್ತಾ ಇದೀವಿ, ಅವ್ರು 40,000 ಕೋಟಿ ದುಡ್ಡು ಕೊಡ್ತಾವ್ರೆ. ನಮ್ಗೆ ಎಷ್ಟು ಕಿಲೋಮೀಟರ್ ಕೊಟ್ಟವ್ರೆ? ಕಳೆದ 10 ವರ್ಷಗಳಿಂದ 13,000 ಕಿಲೋಮೀಟರ್, 6,000 5,000 ಕಿಲೋಮೀಟರ್, 6,000 ಕಿಲೋಮೀಟರ್ ನಮ್ಗೆ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶಕ್ಕೆ 13,000 ಕಿಲೋಮೀಟರ್ ಕೊಟ್ಟಿದ್ದಾರೆ. ಮಹಾರಾಷ್ಟ್ರಕ್ಕೆ 26,000 ಕಿಲೋಮೀಟ್ರು ಹೈವೇಸನ್ನು ಕೊಟ್ಟಿದ್ದಾರೆ. ಏನು ನಮ್ಮ ದುಡ್ಡು, ತೆರಿಗೆ ದುಡ್ಡು ನಮ್ಗೆ ಕೊಡೋದಕ್ಕೆ ಏನಿದೆ? ನಮ್ಗೆ ಹಂಗೆ ಕೊಡಬೇಕು ಅಂತ ಅಂದ್ರೆ ನಮ್ಗೊಂದು 25,000 ತೆರಿಗೆ, 25,000 ಕಿಲೋಮೀಟ್ರು ನ್ಯಾಷನಲ್ ಹೈವೇನ ಅಪ್ರೂವ್ ಮಾಡಬೇಕಾಗಿತ್ತು.
ಅಂದ್ರೆ ಇದರಲ್ಲೂ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ.
ಇದರಲ್ಲೂ ಅನ್ಯಾಯ, ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇವತ್ತು 5,200 ಕಿಲೋಮೀಟರ್ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಕೊಟ್ಟು 5 ವರ್ಷಗಳಾಯಿತು. 5 ವರ್ಷ ಆದರೂ ಕೂಡ ಅದನ್ನ ಅನುಮೋದನೆ ಕೊಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಇದು ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ, ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯ ಅಲ್ಲದೆ ಇನ್ನೇನಿದೆ ಅದು?